ಧೈರ್ಯದ ನಾಯಿ ಕತೆ. ಒಂದು ದಿನ ಒಂದು ಬಸ್ಸು ಜನರಿಂದ ತುಂಬಿಕೊಂಡು ಹೊರಟಿತ್ತು. ಬಸ್ ಮುಂದೆ ದೊಡ್ಡ ಅಪಾಯ ಕಾದಿತ್ತು. ರಸ್ತೆಯು ಮುರಿದು ಹೋಗಿ ಅಲ್ಲಿ ಜಲಪಾತ ಹರಿಯುತ್ತಿತ್ತು. ಯಾರಿಗೂ ಅದು ಗೊತ್ತಿರಲಿಲ್ಲ. ಆಗ ಅಲ್ಲಿದ್ದ ಒಂದು ನಾಯಿ ಏಕಾಏಕಿ ಬಸ್ಸಿನ ಮುಂದೆ ಓಡತೊಡಗಿತು. ಅದು ಓಡುತ್ತಾ ಬಾಯಾರಿಕೆಯಿಂದ ಬೊಗಳುತ್ತಾ ನಿಲ್ಲಿಸಿ, ನಿಲ್ಲಿಸಿ ಎಂಬಂತೆ ಸೂಚಿಸಿತು. ಡ್ರೈವರ್ಗೇನು ಆಗುತ್ತಿದೆ ಎಂದು ಮೊದಲಿಗೆ ಅರ್ಥವಾಗಲಿಲ್ಲ. ಆದರೆ ನಾಯಿ ಬಸ್ಸಿನ ಮುಂದೆ ಅಡ್ಡಿ ಬಂದು ಮತ್ತೆ ಮತ್ತೆ ಬೊಗಳುತ್ತಿದ್ದುದರಿಂದ ಡ್ರೈವರ್ ಕೊನೆಗೆ ಬಸ್ಸನ್ನು ನಿಲ್ಲಿಸಿದ. ಬಸ್ಸು ನಿಂತ ತಕ್ಷಣ ಆ ನಾಯಿ ಡ್ರೈವರನ್ನು ನೋಡಿ ತನ್ನ ಭಾವನೆಗಳಿಂದ ಇಲ್ಲಿ ಅಪಾಯವಿದೆ, ಮುಂದೆ ಹೋಗಬೇಡಿ ಎಂದು ಹೇಳಿದಂತಾಯಿತು. ನಂತರ ನಾಯಿ ಆ ನಾಯಿ ಡ್ರೈವರನ್ನು ನೋಡಿ ತನ್ನ ಭಾವನೆಗಳಿಂದ ಇಲ್ಲಿ ಅಪಾಯವಿದೆ, ಮುಂದೆ ಹೋಗಬೇಡಿ ಎಂದು ಹೇಳಿದಂತಾಯಿತು. ನಂತರ ನಾಯಿ ಬಸ್ಸಿನೊಳಗೆ ಹೋಗಿ ಎಲ್ಲ ಪ್ರಯಾಣಿಕರನ್ನು ನೋಡುತ್ತಾ ಬೊಗಳಿತು, ಕುದಿದು ತೋರಿಸಿತು. ಜನರು ಕುತೂಹಲದಿಂದ ಬಸ್ಸಿನ ಹೊರಗೆ ಬಂದು ನೋಡಿದಾಗ ಮುಂದೆ ರಸ್ತೆ ಎಲ್ಲರೂ ಬೆಚ್ಚಿಬಿದ್ದರು. ಜನರು ನಾಯಿಯು ತಮ್ಮ ಜೀವ ಉಳಿಸಿದ ಮಹಾಧೈರ್ಯವನ್ನು ಮೆಚ್ಚಿದರು. ಅವರು ನಾಯಿಗೆ ನಮಸ್ಕರಿಸಿ ತುಂಬಾ ಕೃತಜ್ಞತೆಯಿಂದ ನೋಡಿದರು. ಆ ದಿನದ ನಂತರ ಸಂಪೂರ್ಣ ಮುರಿದು ಹೋಗಿ ಜಲಪಾತ ಹರಿಯುತ್ತಿರುವುದನ್ನು ಕಂಡರು. ಎಲ್ಲರೂ ಬೆಚ್ಚಿಬಿದ್ದರು. ಜನರು ನಾಯಿಯು ತಮ್ಮ ಜೀವ ಉಳಿಸಿದ ಮಹಾಧೈರ್ಯವನ್ನು ಮೆಚ್ಚಿದರು. ಅವರು ನಾಯಿಗೆ ನಮಸ್ಕರಿಸಿ ತುಂಬಾ ಕೃತಜ್ಞತೆಯಿಂದ ನೋಡಿದರು. ಆ ದಿನದ ನಂತರ ಬಸ್ಸಿನಲ್ಲಿ ಇದ್ದ ಒಬ್ಬ ದಯಾಳು ವ್ಯಕ್ತಿ ಆ ನಾಯಿಯನ್ನು ತನ್ನ ಮನೆಯಲ್ಲಿ ಕರೆದುಕೊಂಡು ಹೋದ. ಆ ಮನೆಯ ಮಕ್ಕಳು ನಾಯಿಯನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಂಡರು. ನಾಯಿ ಅವರ ಜೊತೆ ಆಟವಾಡುತ್ತಾ ಒಬ್ಬ ಕುಟುಂಬ ಸದಸ್ಯನಂತೆ ಬದುಕತೊಡಗಿತು. ಹೀಗೆ ತನ್ನ ಧೈರ್ಯದಿಂದ ಜನರನ್ನು ಉಳಿಸಿದ ಆ ನಾಯಿ ಪ್ರೀತಿ, ಗೌರವ ಮತ್ತು ಶಾಶ್ವತವಾದ ನೆನಪುಗಳನ್ನು ಗಳಿಸಿತು. ಮನೆಯ ಅಂಗಳದಲ್ಲಿ ಸಣ್ಣ ಮಕ್ಕಳ ಜೊತೆ ಓಡಾಡುತ್ತಾ ಆಟವಾಡುತ್ತಾ ನಾಯಿ ಬೆಳೆಯುತ್ತಿತ್ತು. ಅದು ಕೇವಲ ಸಾಕುಪ್ರಾಣಿಯಲ್ಲ, ಮನೆಯ ಒಬ್ಬನೇ ಸದಸ್ಯನಂತೆ ಇತ್ತು. ಮಕ್ಕಳು ಶಾಲೆಯಿಂದ ಬಂದು ಮೊದಲು ನಾಯಿಯನ್ನೇ ಅಪ್ಪಿಕೊಳ್ಳುತ್ತಿದ್ದರು. ನಾಯಿ ಕೂಡ ತನ್ನ ಬಾಲವನ್ನು ಆಡಿಸುತ್ತಾ ಮಕ್ಕಳ ಖುಷಿಯಲ್ಲಿ ಸೇರಿಕೊಂಡಿತ್ತು. ಅವರ ಆಟಗಳಲ್ಲಿ ಹಗ್ಗ ಎಳೆತ, ಚೆಂಡು ತಂದುಕೊಡುವುದು, ಓಡಾಟ ಎಲ್ಲವೂ ನಾಯಿಯ ಹೃದಯಕ್ಕೆ ಹತ್ತಿರವಾಗಿತ್ತು. ಕುಟುಂಬದ ಪ್ರತಿಯೊಂದು ಕ್ಷಣದಲ್ಲೂ ಅದು ಭಾಗಿಯಾಗಿತ್ತು. ಕಾಲ ಕಳೆದಂತೆ ಮಕ್ಕಳು ಬೆಳೆದರು, ಆದರೆ ನಾಯಿ ನಿಧಾನವಾಗಿ ವಯಸ್ಸಾಗತೊಡಗಿತು. ಮೊದಲು ಚುರುಕಾಗಿ ಓಡುತ್ತಿದ್ದ ಕಾಲುಗಳು ತಳಮಳಿಸುತ್ತಿದ್ದವು. ಮೊದಲು ಜೋರಾಗಿ ಮೊರೆ ಹಾಕುತ್ತಿದ್ದ ಬಾಯಿ ಮೌನವಾಗುತ್ತಾ ಹೋಯಿತು. ಆದರೂ ಅದು ತನ್ನ ನಿಷ್ಠೆ ಮತ್ತು ಪ್ರೀತಿಯಲ್ಲಿ ಬದಲಾವಣೆಯಾಗಲಿಲ್ಲ. ಮಕ್ಕಳ ಪರೀಕ್ಷೆಯ ದಿನವೂ, ಹುಟ್ಟುಹಬ್ಬದ ದಿನವೂ, ದುಃಖದ ದಿನಗಳಲ್ಲೂ ಕೂಡ ಅದು ಮೌನವಾಗಿ ಹತ್ತಿರವೇ ಇತ್ತು. ಆ ದಿನವೊಂದು ಬಂತು. ನಾಯಿಯ ಕಣ್ಣುಗಳು ಮಸುಕಾಗಿದ್ದವು, ಉಸಿರಾಟ ನಿಧಾನವಾಗಿತ್ತು. ಕುಟುಂಬದ ಎಲ್ಲರೂ ಅದರ ಸುತ್ತ ಕುಳಿತುಕೊಂಡರು. ಮಕ್ಕಳು ಕಣ್ಣೀರಿನಿಂದ ಅದನ್ನು ತಬ್ಬಿಕೊಂಡರು. ನೀನು ನಮ್ಮ ಜೀವನದ ಸಂತೋಷ ಎಂದು ಹೃದಯದಲ್ಲಿ ಹೇಳಿದರು. ಕೊನೆಗೆ ನಾಯಿ ಶಾಂತವಾಗಿ ಕಣ್ಣು ಮುಚ್ಚಿತು. ಮನೆಯ ಅಂಗಳ ಖಾಲಿಯಾಗಿತ್ತು, ಆದರೆ ಅದರ ನೆನಪು ಸದಾ ಜೀವಂತವಾಯಿತು.
ಈ ಕತೆ ನಮಗೆ ಕಲಿಸುವುದು ಏನೆಂದರೆ, ನಾಯಿ ಕೇವಲ ಪ್ರಾಣಿ ಅಲ್ಲ, ಅದು ಕುಟುಂಬ, ಅದು ಸ್ನೇಹ, ಅದು ನಿಷ್ಠೆಯ ಜೀವಂತ ರೂಪ.